ತುಮಕೂರಿಂದ ತಮಗೆ ಅಭ್ಯರ್ಥಿಯಾಗಿ ಇವತ್ತು ರಿಲೀಸ್ ಆಗಿದೆ ಏನು ಹೇಳ್ತೀವಿ ತಮ್ಮ ಮೊದಲ ರಿಯಾಕ್ಷನ್ ರಾಷ್ಟ್ರೀಯ ನಾಯಕರಾದ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಮ ಗೃಹ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಅಮಿತ್ ಶಾ ಅವರಿಗೆ ರಾಷ್ಟ್ರೀಯ ಅಧ್ಯಕ್ಷರಾದ ನಡ್ಡಾ ಅವರಿಗೆ ನಮ್ಮ ರಾಜ್ಯದ ಹಿರಿಯ ನಾಯಕರಾದ ಸನ್ಮಾನ್ಯ ಯಡಿಯೂರಪ್ಪನವರಿಗೆ ರಾಜ್ಯಾಧ್ಯಕ್ಷರಿಗೆ ಬಸವರಾಜ ಬೊಮ್ಮಾಯಿ ಅವರಿಗೆ ಅವರಿಗೆ ಪ್ರಹ್ಲಾದ್ ಜೋಶಿ ಅವರು ಯಾರಾದ ಅನುಕೋಸ್ಕರವಾಗಿ ಬಿ ಎಸ್ ಸಂತೋಷ್ ಅಂತ ಎಲ್ಲರಿಗೂ ಕೂಡ ಅವರಿಗೆ ನನ್ನ ಅಭಾರಿಯಾಗಿರ್ತೀನಿ ಕೃತಜ್ಞತೆ ಆಗಿರ್ತೀನಿ ಅವರಿಗೆ ನನ್ನ ಧನ್ಯವಾದ ಸಾಕಷ್ಟು ವೇದಿಕೆಗಳಲ್ಲಿ ಹೇಳ್ತಾ ಇದ್ರಿ ಸರ್ ನೀವು ನನಗೆ ಅನ್ಯಾಯ ಆಗಿದೆ ಪಕ್ಷ ಅದಕ್ಕೆ ಸರಿ ಮಾಡಬೇಕು ಅಂತ ನೀವು ಕೇಳ್ಕೊಳ್ತಾ ಇದ್ದೀನಿ ಅಂತ ಹೇಳ್ತೀವಿ ಈಗ ಅನ್ಯಾಯ ಸರಿಯಾಗಿದೆ ಅಂತ ಹೇಳಿ ಒಬ್ಬ ವ್ಯಕ್ತಿ ರಾಷ್ಟ್ರದ ವರಿಷ್ಠ ಒಂದು ಸಂದೇಶಕ್ಕೆ ತಲೆ